ನಮ್ಮೂರಾಗ ಒಬ್ಬವ ಮನಿ ಬಾಗಿಲ ಮೇಲೆ ಬೋರ್ಡ್ ಹಾಕಿದ್ನತ್ತ, ತ ತ the the ನ. ನೋಡ್ರಿ ಬೋರ್ಡ್ ಹೆಂಗದ, ಏನ್ ಹಾಕ್ಯಾನ ಬೋರ್ಡ? ತ ತ the the ನ. ತ ಅಂದ್ರ ನಮ್ಮ ತಂದಿ, ತಂದಿ ತಂದಿ. ಇನ್ನೊಂದು ತ ಅಂದ್ರ ನಮ್ಮ ತಂದಿ. ದ ಅಂದ್ರ ದಾನ, ಇನ್ನೊಂದು ದ ಅಂದ್ರ ಧರ್ಮ, ನ ಅಂದ್ರೆ ಇಲ್ಲ. ಎಷ್ಟು ಕೂಡಿ ಶಾರ್ಟ್ಕಟ್ನಾಗ ಹಾಕೋಣ, ಮಲ್ಲಪ್ಪ ಇತ್ತಂದ್ರೆ ಎಮ್ಮ, ಕಲ್ಲಪ್ಪ ಇತ್ತಂದ್ರೆ ಕೇತ್ ಹಾಕೊಳ್ಳಲ್ಲ. ಹಂಗೆ ತ ತ the the ನ ಅಂದ್ರೆ ನಮ್ಮ ತಂದೆ ತಂದೆ ಕಾಲು ಹಿಡ್ಕೊಂಡು ನಮ್ಮ ಮನೆ ದಾನ ಧರ್ಮ ಇಲ್ಲ. ಯಾರೇ ಭಿಕ್ಷುಕರು ಬರ್ಲಕ್ಕ ಅವ್ರಿಗೆಲ್ಲ ಇದೇ ಹೇಳವ, ಏಯ್ ಮ್ಯಾಲ ಬೋರ್ಡ್ ಓದಿಲ್ಲ ಮಗನ, ಏ ಏನ್ರಿ ಸಾವ್ಕಾರ, ನಾವು ದೊಡ್ಡ ಶ್ರೀಮಂತ ನೋಡ್ರಿ ನೀವು, ದೊಡ್ಡ ಶ್ರೀಮಂತ ಸಾವ್ಕಾರ ಮಂದಿ ಹೊಟ್ಟೆ ಬಿಟ್ಕೊಂಡು ಕಟ್ಟಿ ಕೂತಿರ್ತಾವ, ಬನ್ನಿಲ್ ಸದಕ್ಕೆ ಹಾಕೊಳ್ಳಲ್ಲ ನೋಡ್ರಿ. ಇಲ್ಲ ಅದು ಹೊರಗೆ ಚಾಟಿ ಹಾಕೊಂಡು ಎಣ್ಣೆಗಂಟೆ ಚಾಟಿ ಹಾಕೊಂಡು ಕೈ ಕಿಸಿ ಅಂದ್ರೆ ರೊಕ್ಕದಾಗ ಇಟ್ಕೊಂಡು ಕೂತಿರ್ತಾನೆ ನೋಡ್ರಿ, ಹಿಂಗೆ ಲಕ್ಕ ಹೊಡೆದ್ರಂಗೆ. ಅವ ಹಂಗೆ ಸದಕ್ಕೆ ಚಲೋ ಉಟ್ಕೊಳ್ಳಲ್ರಿ ಪಾಪ. ಇದು ಕಟ್ಟು ಜಿಪುಣ ಸಾವ್ಕಾರ ಎಲ್ಲ ಪಾಪ ಭಿಕ್ಷುಕರು ಯಾರಕ್ಕೆ ಬರ್ಲಕ್ಕ, ಏ ನಡಿ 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 ನಡಿ, ಇಡೀ ಊರು ತುಂಬಾನು ಅವನ ಅಡ್ರೆಸ್ಸೇ ಬಿದ್ದಿತ್ತು. ಏನತ್ತ ಜಿಪುಣ ಸಾವ್ಕಾರ ಅಂತ. ಯಾರ ಮನೆ ಹೊಂಟಿ? ಏ ಸಾವ್ಕಾರ ಮನೆ. ಯಾವ ಸಾವ್ಕಾರ? ಜಿಪುಣ ಸಾವ್ಕಾರ. ಎಲ್ಲರೂ ಹಿಂಗೆ ಕರಿತಿದ್ರು. ಒಮ್ಮೆ ಪರಮಾತ್ಮನಿಗೆ ಸಿಟ್ಟು ಬತ್ತು, ಪರಮಾತ್ಮಗ ಸಿಟ್ಟು ಬತ್ತು. ಸಿಟ್ಟು ಬಂದು ಏನಂದ, ಇಷ್ಟು ಸಂಪತ್ತು ಕೊಟ್ಟಿನಿ, ಇರಿ ಸಿರಿತನ ಕೊಟ್ಟಿನಿ, ಈ ಮಗ ಯಾರಿಗೂ ಒಂದು 5 ರೂಪಾಯಿನೂ ಕೂಡ ದಾನ ಮಾಡಲ್ಲ, ಕೊಡಿಗೆ ಅಂದ್ರೆ ನಾನೇ ಹೋಗಿ ಅವನ ಕಡೆ ಎಸ್ಕೊಂಡು ಬರ್ಬೇಕಂತಂದು ಪರಮಾತ್ಮನೇ ಬಂದ. ಕಾವಿ ಬಟ್ಟೆ ತೊಟ್ಟ, ಏನ್ರಿ ಕೈಯಾಗ ಅಂದ ಕಡಾವಿ, ಒಂದು ಕೈಯಾಗ ಯೋಗದಂಡ, ಒಂದು ಕೈಯಾಗ ಕಮಂಡ್ಲಿ ಹಿಡ್ಕೊಂಡು ಜಟಾ ಬಿಟ್ಕೊಂಡು ಬಂದ. ಭಿಕ್ಷಾಂದೇಹಿ ಅಂದ. ಅಂದ ಏ ಸ್ವಾಮಿ ಬಾಗಿಲ ಮೇಲೆ ಬೋರ್ಡ್ ಓದಿದಿಲ್ಲ, ಎಲ್ಲ ಓದೇ ಮುದ್ದ ಬಂದಿನಿ ಅಂದವ. ಎಲ್ಲ ಓದೇ ಮುದ್ದ ಬಂದಿನಿ. ಮತ್ತೆ ಓದಿದ್ರೆ ಯಾಕೆ ಬಂದಿದಿ? ನಮ್ಮದು ಅಡ್ರೆಸ್ ಅದೇ, ನಮ್ಮದು ತ ತ ಅದಾನೆ, ನಿಮ್ಮ ಅಣ್ಣತಮ್ಮರೇ ನಾವು. ಏನ್ರಿ ನೀ ಇನ್ನ ಸಣ್ಣವಿದ್ದಿ ಅವಾಗ ನಮ್ಮಪ್ಪ ನಿಮ್ಮಪ್ಪ ಬ್ಯಾರೆ ಆಗಿಂದ ಹೊರಗೆ ಹೋಗ್ಯಾರ, ಅದಕ್ಕೆ ನಾ ಈಗ ಆಸ್ತಿ ಒಯ್ಲಕ್ಕೆ ಬಂದೀನಿ ಅಂದ. ಏ ನೀ ಸನ್ಯಾಸಿ ಆಗಿದ್ದೀನಿ, ನೀ ಆಸ್ತಿ ತೊಗೊಂಡು ಏನು ಮಾಡ್ತೀಯ ಅಂದ. ಸನ್ಯಾಸಿ ಆಗಿನಂದ್ರೆ ದಾನ ನೀಡು ಅಂದ. ಆಸ್ತಿ ಕೊಡ್ತೀಯ, ದಾನ ನೀಡ್ತೀಯ. ಇದು ಸಾವ್ಕಾರ ವಿಚಾರ ಮಾಡ್ತು, ಆಸ್ತಿಯಲ್ಲಿ ದಾನ ಎಲ್ಲಿ? ಒಂದು ಬಗ್ಗೆ ಜೋಳ ಹಾಕಿದ್ರೆ ಹೋಗ್ತದೆ ಇದು. ಏನ ದಾನನೇ ಕೊಡ್ತೀನಿ ಅಂದ. ಆಯ್ತು ದಾನನೇ ನೀಡು ಅಂದ. ನೀಡು, ಈಗ ನೀಡಲ್ಲ, ನಾಳೆ ಜ್ವಾಳ ಬಿತ್ತಿ ತೆನಿ ಬಿಡ್ತಿರ್ತದಲ್ಲ, ಅಗದಿ ತೆನಿ ಹುರ್ಬತ್ತಾಗಿರ್ತದಲ್ಲ, ಅವಾಗ ಬಾ ಹೋಗ್ ಅಂದ. ಆಯ್ತು ತಿಳ್ಕೊಂಡಂದು ಹೋದವ. ಅವಾಗೇ ಬರ್ತೀನಿ. ಇವನಿಗೇನು ಪರಮಾತ್ಮ ಏನು ಬಸ್ ಚಾರ್ಜ್ ಹತ್ತದ ಅಲ್ಲ, ಕಾರ್ ತೊಗೊಂಡು ಬರ್ದು ಹೋದ. ಕರೆಕ್ಟ್ ಅಂದ. ಜ್ವಾಳ ಹುರ್ಬತ್ತಾಗಿ ಇನ್ನೇನು ರಾಶಿ ಸಮೀಪ ಬಂದಿತ್ತು.
ಬಂದ, ಏನಪ್ಪ ಮತ್ತೆ ಹುರ್ಬತ್ತಾದ ಬಳಕ ಬಾ ಅಂದಿದ್ರು. ಅಲ್ಲ, ತೆನಿ ಬಿಟ್ಟುಕೊಳ್ಳೋ ಹುರ್ಬತ್ತಾಗ ನಿನಗೆ ನೀಡ್ಲ ನಾವು, ನಾಳೆ ರಾಶಿ ಆಗೋ ಟೈಮ್ದಾಗ ಬಾ ಹೋಗ್ ಅಂದ. ಆಯ್ತು ಅವಾಗೆ ಬರ್ತೀನಿ ಅಂತ ಮತ್ತೆ ವಾದ. ಕರೆಕ್ಟ್ ರಾಶಿ ಆಗಿತ್ತು, ಚೀಲ ತುಂಬಲಕತ್ತಿದ್ರು. ಬಂದ ಮಲಪ್ಪ ಮತ್ತು ರಾಶಿ ಆಗಿ ಚೀಲ ತುಂಬಾಗಂದ, ಕಣದಾಗ ಬಾ ಅಂದಿದ್ದಲ್ಲ. ಚೀಲ ತುಂಬಿಕೊಂಡು ನಿನಗೆ ನೀಡ್ಲನ್ನ, ನಾಳೆ ನಮ್ಮ ಮನೆ ಬಕರ್ದಾಗ ಹಾಕ್ತೀವಿ, ನಾಳೆ ಬಾ ಅಂದ. ಬಕರ್ದಾಗ ಹಾಕಾಕ ಬಾ. ಇವ ಅಂದ, ಆಯ್ತು ಅವಾಗೆ ಬರ್ತೀನಿ ಅಂತ ಇವ ಪರಮಾತ್ಮ ವಾದ. ಒಂದು ಐದಾರು ದಿವಸ ಬಿಟ್ಟು ಅವ್ರ ಜ್ವಾಳ ಎಲ್ಲ ಬಕಾರಕ್ಕೆ ಹಾಕ್ತಿರು. ಬಕಾರ ಹಗೆ ಎತ್ಕೊಂಡಿದ್ದು ನೋಡವಾಗ ಏನ್ರಿ ಹಗೆಕ್ಕೆ ಹಾಕಕತ್ತಿದ್ರು. ಕರೆಕ್ಟ್ ಇವ ಗೊತ್ತಾಗಿತ್ತು ಅವನು ಸಾವ್ಕಾರ. ಯಾರೋ ನಮ್ಮ ಊರನ್ನವ್ರು ಫೋನ್ ಹಚ್ಚಿ ಹೇಳಕತ್ತಾರ ಈ ಮಗನಿಗೆ. ಏನ್ರಿ ಯಾರೋ ಫೋನ್ ಹಚ್ಚಿ ಹೇಳಕತ್ತಾರ, ಇವತ್ತು ಹೆಂಗೂ ಹಗೆಕಂದ ಜ್ವಾಳ ಹಾಕ್ತೀನಿ, ಇವತ್ತು ಗ್ಯಾರಂಟಿ ಬಂದೇ ಬರ್ತಾನ, ಇದು ಹಾಗೆ ಬಿಡಬಾರ್ದು. ಮತ್ತು ಈಗ ಅವನಿಗೆ ನೀಡಿದ್ರು ನನಗೆ ಜಿಪಣ ಸಾವ್ಕಾರ ಅಂತಾರ, ನೀಡಲಿಲ್ಲ ಅಂದ್ರೂ ಜಿಪಣ ಸಾವ್ಕಾರ ಅಂತಾರ, ನೀಡಿ ಜಿಪಣ ಸಾವ್ಕಾರ ಯಾಕೆ ಅನಿಸ್ಕೊಳ್ಳ, ನಾ ನೀಡ್ಲಾರ್ದೇನೆ ಜಿಪಣ ಸಾವ್ಕಾರ ಅನ್ಸ್ಕೋಬೇಕಂತ ತಿಳ್ಕೊಂಡು ಹೆಂಡತಿ ಕರ್ದ. ಹೊರಗೆ ಕೂತಿದ್ದ, ಅಲ್ಲಿ ಮುಂದೆ ಹಗೆ ಇತ್ತು, ಜ್ವಾಳ ಹಾಕೋರು ಹಾಕ್ತಿದ್ರು. ಇವ ತೆಕ್ಕೆ ಗಿಕ್ಕೆ ಇಟ್ಕೊಂಡು ಚಾಪೆ ಹಾಕೊಂಡು ಕುಂತಿದ್ದ. ಹೆಂಡತಿ ಕರ್ದ, ಏನ ಅಂದ. ಏನ್ರಿ ಇಲ್ವಾ ಇಲ್ಲಿ ನಾ ಯಾವ ಟೈಮ್ ಕೇಳಿನ ಆಯಾ ಟೈಮ್ ಕರೆಕ್ಟ್ ಅವ 500 ಬಂದಾನ, ಇವತ್ತೂ ಗ್ಯಾರಂಟಿ ಬಂದೇ ಬರ್ತಾನ, ಯಾರು ಹೇಳಕತ್ತಾರ. ಅದಕ್ಕೆ ನೀ ಏನು ಮಾಡುವ, ಅವನು ಒಳಗೆ ಕಾಲು ಇಟ್ಟುಕೊಳ್ಳೋ ಒಂದು ಸವನು ಹೊಯ್ಕೊಳಕ್ಕೆ ಚಲೋ ಮಾಡು, ನೀ ಹಳ್ಳಕ್ಕೆ ಚಲೋ ಮಾಡು, ನಾ ಸತ್ತಂಗೆ ಬೀಳ್ತೀನಿ ಅಂದ. ಆಕಿ ಅಂದ್ಲು, ನಿನಗೇನು ಬಂದ ನಿನ್ನ ಬಾಯ ಮಣ್ಣು ಅಲ್ಲ, ತುಂಬಿದ ಮನೆ ನಾಯ ಕಳ್ಳಿ ಅನ್ಲಕ್ಕಿ, ತುಂಬಿದ ಮನೆ ನಾಯ ಕಳ್ಳಿ, ನಾ ಅಳಲ್ಲ, ನೀ ಅತ್ತಂಗೆ ಮಾಡ, ಸುಮ್ಮ ಅತ್ತಂಗೆ ಮಾಡು, ಸುಮ್ಮನೆ ಯಾಕೆ ಕಳ್ಳಿ, ನಾ ಅಳಂಗಿಲ್ಲ ತಕಿ, ನೀ ಸುಮ್ಮ ಅತ್ತಂಗೆ ಮಾಡ, ನಾ ಸತ್ತಂಗೆ ಬೀಳ್ತೀನಿ, ನಾ ಅಳಲ್ಲ, ನೋಡಿ ನಿನಗೆ ಇವತ್ತು ಡೈವರ್ಸ ಕೊಡ್ತೀನಿ ಅಂದ. ಅಳ್ಳಿಲ್ಲ ಅಂದ್ರು. ಆಯ್ತು ನನಗೇನು ಮಾಡ್ತಾನೆ, ಅಳ್ತೀನಿ ತಗೋ ತಿಳ್ಕೊಂಡು ಎಷ್ಟು ಮಾತುಕತೆ ಆಗೋದ್ರಾಗ 500 ಒಳಗೆ ಕಾಲಿಟ್ಟೇ ಬಿಟ್ಟ. ಕಾಲು ಇಳುದ್ರಾಗ ಈಕಿ ಹೆಣ್ಮಗಳು 500 ನೋಡ ಲಬ್ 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 ಹೊಡ್ಕೊಳಕತ್ತ, ಒಂದು ಸಾವನ್ ಹೊಯ್ಕೊಳಕತ್. ನಾ ಹ್ಯಾ ಮಾಡ್ಲೆವ್ವ, ಕೂತ್ ಕೂತಲೆ ಹೋದ್ನಲೆವ್ವ, ನನಗೇನು ಹೇಳುವಾದ, ನನಗೆ ಏನು ಇಟ್ಟು ಹೊಂಟ, ಒಂದು ಸಾವನ್ ಅಳ್ಳಕತ್ತು. ಅಳುದ್ರಾಗ ಅವು ಚೀಲ ಬಕರಕ್ಕೆ ಹಾಕ್ತಿದ್ವು, ಹೊಗೆಗೆ ಹಾಕ್ತಿದ್ವಲ್ಲ ಆಳು ಮನುಷ್ಯರು, ಅವು ಬಂದು ಯಾಕ್ರಿ ಅವು ಏನೈತಿ, ಏನು ಹೇಳತ್ತಮ್ಮ, ನಿಮ್ಮ ಸಾವುಕಾರ ಕೂತ್ ಕೂತಲ್ಲೇ ವಾದ್ನ್ಯಪ್ಪ, ನಾ ಹ್ಯಾಂಗೆ ಮಾಡಲಿ ಮುಂದಿನ ಜೀವನ, ಈಕಿ ಚಲೋ ಮಾಡೋದು. ಅವು ಪಾಪ ಅವನ ಆಳು ಮನುಷ್ಯರು ಡಾಕ್ಟ್ರೇನ ಇದು ನರ್ಸ್ ಬೈನ, ಪಾಪ ಮೂಗಿನ ಬಲ್ ಕೈ ಇಟ್ಟು ಒತ್ತೆ ಉಸಿರು ಬಂದು ಹಿಡ್ದ. ಏನ್ರಿ ಹೊಟ್ಟೆ ಮ್ಯಾಗ ಕೈ ಇಟ್ಟು, ಹೊಟ್ಟೆ ಸಾವುಕಾರ ಹೊಟ್ಟೆ ಬಾತಿ ಹೋದಂಗೆ ಹೋಗಿರ್ತಾವ ಹಿಂಗೆ, ಹೊಟ್ಟೆ ಮ್ಯಾಗ ಕೈ ಇಟ್ಟು ಹೊಟ್ಟೆ ಬಿಗಿಡ್ದ. ಅವು ಆಳು ಮನುಷ್ಯರು ಅವರ ಅಪ್ಪರು ಹೋದಿದ್ದೆ ಕರಿಯರ್ ಎತ್ಕೊಂಡು ಅವು ಅಳ್ಳಕತ್ತು. ಹೇಳ್ತೀನಿ ನಿಮಗೆ, ಇವು ಎಲ್ಲ ಹೊಡ್ಕೊಂಡು ಹೊಡ್ಕೊಂಡು ಅಳೋದ್ರಾಗ ಓಣ್ಯಾಗಿನ ಮಂದಿ ನಾ ಕೊಡು ನೀ ಕೊಡು ಅಂಥದ್ರಾಗ ಇವ ಭಿಕ್ಷಾಂದಿ ಅಂದ. ಆಕಿ ಅಂದು, ನನ್ನ ಗಂಡ ಸತ್ತಿದ್ದೆ ಅಂದ ನನಗೆ ಹತ್ತಿದ, ನಿನಗೆಲ್ಲಿ ಭಿಕ್ಷಾ ನೀಡಲಿ, ಮತ್ತೆ ಯಾವಾಗರೇ ಬಾ ಹೋಗು, ನಾ ಆಮೇಲೆ ಮತ್ತೊಮ್ಮೆ ಬಂದಾಗ ನೀಡ್ತೀನಿ ಹೋಗು. ಅವ ಅಂದ, ಪಾಪ ಯವ ಊರಾಗ ದೊಡ್ಡ ಹಿರಿಯ ಮನುಷ್ಯ, ದೊಡ್ಡ ಸಾವ್ಕಾರ, ಏನ್ರಿ ಸತ್ತಿದ ಕಣ್ಣಾರೆ ಕಂಡು ಕಿವಿಯಾರ ಕೇಳ, ಹಂಗೆ ಹೆಂಗೆ ಹೋಗ್ಲೇವ, ಹೆಂಗೂ ಬರೋ ಬಂದಿನಿ, ಮಣ್ಣು ಕೊಟ್ಟೆ ಹೋಗ್ತೀನಿ ಅಂತ ಕೂತವ ಕಟ್ಟಿ. ಮತ್ತ ಹಾಂ ಇವುಗಳಂದ್ರೆ ಹಗರಿರ್ತಾರಂದ್ರೆ ನೀವು ಹಾಂ ಹಗರಿರಂಗಿಲ್ಲ.
ನಮ್ಮಲ್ಲಿ ಒಂದು 500 ಬಂದಿತ್ತು. 500 ಬಂದದ. ಈಗ ಮನ್ಯಾಗಿದ್ರಂದ ಈಕೆ ನೀರು ಅಡ್ಡು ಗಂಡ ಹೆಂಡತಿ ಅಡ್ಡು ಕೆಟ್ಟ ಜಿಪುಣ ಜಿಪುಣ ಅದಾವ. ಈಗ ನಾನು ಭಿಕ್ಷಾ ನೀಡ್ರಿ ಅಂದ್ಕೊಂಡು ನೀಡಲ್ಲ, ನಮ್ಮ ಮನೆಗೆ ಎಲ್ಲರೂ ನಿರಾರಿದೀವಿ ಅಂದ. ಇವ 500 ಅಂದ, ನೀವು ಎಲ್ಲಿತನ ಉಣ್ತೆ ಉಣಂಗಿಲ್ಲ, ಅಲ್ಲಿತನ ನಾನು ಉಣಲ್ಲ, ನಿಮ್ಮ ಮನೆ ಕಟ್ಟೆಗೆ ಕುಂದಿರ್ತೀನಿ ಅಂದ. ಏಯ್ ಕುಂದ್ರ ಕುಂದಿರ್ತಿ ಹೊರಗೆ ಕುಂದ್ರ ನಡಿ ಅಂದ್ರು. ರಾತ್ರಿ 9ಕ್ಕೆ ಆಕಿನ ಗಂಡ ಬಂದ. ಬರೋದ್ರಾಗ ಅಂದ, ಏನು ಮಾಡಿದೆ? ಹ್ಞೂ ಯಾಕೆ ಅಲ್ಲಿ ಹೊರಗೆ 500 ಮಕ್ಕೊಳಣ, 500 ಮಕ್ಕೊಳಣ, ನಾವು ಎಲ್ಲಿತನ ಉಣಂಗಿಲ್ಲ, ಅಲ್ಲಿತನ ಅವನು ಊಟ ಬಿಟ್ಟು ಕೂತಾನ, ಉಂಡೆ ಹೋಗ್ಬೇಕತ್ ಕೂತಾನ. ಮತ್ತೆ ಹ್ಯಾಂಗ ನಾನು ಎಲ್ಲ ಮಾಡ್ತೀನಿ, ಸುಮ್ ಕುಂದ್ರ ನೀ ಸಪ್ಪಳ ಅಲ್ಲಾರ್ದು ಮಾಡ್ತೀನ, ಸುಮ್ ಕುಂದ್ರ ಅಂದು. ಯಾವಾಗಿಂದ ಸುಮ್ ಕುಂದ್ರ ಅಂದ ಕೂಡಲೇ ಪಾಪ ಸುಮ್ ಕೂತಿದ್ದು. ಈಕೆ ಏನು ಮಾಡೋದು, ಸಣ್ಣಗೆ 500 ಬೇಕಂತ ಗೊರ್ರತ್ ಮಾಡವ. ಮಾಡಿದ್ಕೊಳ್ಳ ರೀ, ನಿದ್ದೆ ಎತ್ತಂದ್ರೆ ಮಾಡ್ತೀನಿ ಒಳಗೆ ಹೋಗಿ. ಎಲ್ಲ ಲೈಟ್ ತೆಗೆದವ, ಎಲ್ಲ ತೆಗೆದವ, ನಿದ್ದೆ ಎತ್ತದ್ರಾಗ ಮಾಡ್ಬೇಕಲ್ಲ, ಎಲ್ಲ ತೆಗೆದವ. ಒಳಗೆ ಹೋಗಿ ಏನು ಮಾಡ್ಯಾಳ, ಸಪ್ಪಳ ಅಲ್ಲಾರ್ದು ಮಾಡ್ಬೇಕಲ್ಲ ಅಡಿಗೆ. ಯಾಕ ಸುಭದ್ರಕ್ಕ ಏನ್ರಿ ಸಪ್ಪಳ ಅಲ್ಲಾರ್ದು ಮಾಡ್ಬೇಕಲ್ರಿ, ಯಾವಾಗಿಂದ ಸಪ್ಪಳ ಅಲ್ಲ ಮಾಡ್ಬೇಕು. ಈಕೆ ಏನು ಮಾಡ್ಯಾಳ, ಶಾವಿಗೆ ಹಾಕ್ಯಾಳ, ಶಾವಿಗೆ ಹಾಕ್ಯಾಳ. ಶಾವಿಗೆ ಕುದ್ದದ, ಅಗದಿ ಚಂದ ಸಕ್ಕರೆ ತುಪ್ಪ ಅದೆಲ್ಲ ಕಲಿಸಿಟ್ಟಾಳ. ಇದು 500ಗೆ ನಿದ್ದೆ ಹತ್ತದ ಬಳಕ ಉಣ್ಬೇಕು. ಇವ 500 ಆಟಕ್ಕೆ ಮಾಡಿ ಇಡುತ್ತಾನೆ. ಇವ ಎಲ್ಲಿಗೆ ಬಂದಾನ? ಬೆಳಕಂಡಿ ಮಾಳಿ ಮೇಲೆ ಬಂದಾನ. ಮಾಳಿ ಮೇಲೆ ಬಂದು ಅಡಿಗೆ ಮನೆ ಬೆಳಕಂಡಿಗೆ ಅಂದ ನೋಡಕತ್ತಾನ. ಮಾಡ ಮಾಡಿ ಅಂದವ. ಅಂದು ಇದು 500 ಮಾಡ್ಕೊಂಡು ನಿದ್ದೆ ಹತ್ತು ಬಳಕ ಅದು ಉಣ್ಬೇಕತ್ಕೊಂಡು ಈಕೆ ಮಾಡಿಟ್ಟು ಅಡಿಗೆ ಮನೆ ಬಾಗಿಲು ಹಾಕೊಂಡು ಈಕೆ ಹೊರಗ ಗಂಡ ಹೆಂಡತಿ ಹೊರಗೆ ಮಕ್ಕೊಂಡ್ರೆ. ಇದು ಬೆಳಕಣಿಗಿಂದ ಆಯ್ತು, ಒಳಗೆ ಇಳಿತಾಯ್ತು. ಇಳಿದು ಏನು ಮಾಡ್ತು, ಶಾವಿಗೆ ಬೊಗೋಡಂದು ಫುಲ್ ಹೊಡೆದು 500 ಕಂಡಂಗೆ ಹೊಡೆದು ಹೊಡೆದು ಮಗ ಏನು ಮಾಡಿಟ್ಟನ, ಹೆಂಡಿ ತಂದಿಟ್ಟನ ಅದ್ರಾಗ 500 ಹೆಂಡಿ ತಂದಿಟ್ಟದ. ಇವ ಉಂಡು ಬಂದ, ಬಂದು ಕೂಡಲೆಲ್ಲ ಈಕೆಗೆ ಅಯ್ಯ 500 ನಿದ್ದೆ ಹತ್ತಿದ ಬಾ ಹೋಗೋದು ಬಾ. ಒಳಗೆ ಹೋಗ್ಯಾವ ಅಡುಗೆ ಮನ್ಯಾಗ. ಹೋಗಿ ಅಂದ್ರೆ ಸುಮ್ಮ ತಿನ್ಬೇಕಿಲ್ಲ, ನೀ ತಿನ್ಸು ನಾ ತಿನ್ಸು ನೀನು ಹಿಡಿದು ಕತ್ತಲ್ದಾಗ ಅಯ್ಯ ಸುಮ್ಮನೆ ನಿಂದು ನೀ ತಿನ್ನು, ನಂದು ನಾ ತಿಂತೀನಿ, ಇನ್ನು ನೀ ತಿನ್ಸು ನಾನು. ಪಾಪ ಅವನು ಇಟ್ಟು ತೊಗೊಂಡ, ಆಕಿನೂ ಇಟ್ಟು ತೊಗೊಂಡು ಇವನ ಬಾಯಾಗ ಹಾಕಿ ಆಕಿನ ಬಾಯಿಗೆ ಮಾಡಿ, ಇದು ಯಾಕೋ ಇದು ಶಾವಿಗೆ ಹತ್ತದಂಗೆ ಹತ್ತಲಾಗ್ಯದಲ್ಲ, ಇದು ಶಾವಿಗೆ ಹತ್ತದಂಗೆ ಹತ್ತಲಾಗ್ಯದಲ್ಲ ಅಂದ. ಅಯ್ಯೋ ಶಾವಿಗೆ ಇಲ್ಲಾರ್ದೆ ಮತ್ತೇನಿರ್ತದ ಅಲ್ಲ, ಇದು ಒಂಥರ ಏನೇನೋ ಹತ್ಲಾಕತ್ತದ ಅಂದವ. ಆಮೇಲೆ ಬೆಳಕಾಕಿ ನೋಡ್ತಾವ, ಬೋಣಿ ತುಂಬ ಹೆಂಡಿ ಇಟ್ಟನ. ಆಮೇಲೆ ಇವು ಅಂದ ಇದು ಯಾರು ಇಟ್ರು ಹ್ಯಾಂಗೆ ಇಟ್ರು ಅಂದ ಕೈ ಹೊರಗೆ ಆ ಬಂದಂತ 500. ಐಗಳು ಕೆಟ್ಟ ಕ್ವಾಡಾಗಿರ್ತದೆ, 101 ಸತ್ತ ಬಳಕ ಒಂದು ಹುಟ್ಟಿರ್ತದೆ ಇದು. ನೀವೇನಾಟ ಸರಳ ತಿಳಿಬೇಡ್ರಿ, ಅಂದ್ರೆ 101 ಕ್ವಾಡಗಲ್ಲ, ಕ್ವಾಡ ಗುಣ ಇರೋರು ಸತ್ತಾಗ ಒಂದು 500 ಹುಡ್ತದ, ತೀತಿಲ್ಲ.
ಪಾಪ ಇವ ಸ್ವಾಮಿ ಕೂತ್ಬಿಟ್ಟ ಕಟ್ಟಿ. ಏನ್ರಿ, ಹೆಂಗ ಹಿರಿಯ ಮನುಷ್ಯನ ಕಿವಿಯಾರಿ ಕೇಳಿ ಕಣ್ಣಾರಿ ನೋಡಿ, ಹಂಗೆ ಹೆಂಗೆ ಹೋಗ್ಲಿವ, ಅವನು ಮಣ್ಣು ಕೊಟ್ಟೆ ಹೋಗಿ ಕೂತ. ಈಕಿ ಅಳದ್ ಬಿಡ್ಲಿಲ್ಲ. ಓಣ್ಯಾಗ ನಾ ಬಾ ನೀ ಬಾ, ಹೆಣ್ಮಕ್ಳದೊಂದು ರೂಢಿ ಇರ್ತದೆ ನೋಡ್ರಿ, ಮೈ ತೊಗೊಳಕ್ಕಿಂತ ಮೊದಲೊಮ್ಮೆ ಹೆಣ ನೋಡಿ ಬರೋದು. ಹಿಂಗೆ ಮೂಗಿಗೆ ಹಿಂಗೆ ಸೆರ್ಗ ಹಚ್ಕೊಂಡು ಸುಮ್ಮನೆ ಅವ ಏನು ನಿಮಗೆ ಏನು ಸಂಬಂಧ ಇಲ್ಲ, ಸೂತ್ರಿಲ್ಲ. ಆಯ್ತು ತಂಗಿ, ಮುಂಜಾನೆ ಇಲ್ಲೇ ಕೂತಿದ್ದು ನಾವು ಕಟ್ಟಿಗೆ ಇದು ಹೊಂಟಿದ್ದೇನ. ಹೌದು, ನೀ ಅದಕ್ಕೆ ಹೊಂಟ್ರಿ, ಇವ ಕಟ್ಟಿ ಕೂತ್ರೆ ಬತ್ತಂದ್ರೆ ಎಲ್ಲರೂ ಹೋಗುದೇ. ಏನು ಮಾಡೋದು? ಅದು ಸಾವಿರ ಏನು ಮೂಗೇರಿಯರ್ಸಿ ಮೂಗೇರಿಯರ್ಸಿ ಹೋಗಿ ನಿಂತದ. ಏನು ಮಾಡಿ ನೋಡಿ ಮೊನ್ನೆ ಅಂದ ಮೈ ತೊಗೊಳ್ಳೋದು, ಮೈ ತೊಗೊಂಡು ಕಣ್ಣಂಗೆ ತಿನ್ನೋದು, ತಿಂದು ಮತ್ತೆ ಅಂದ ಹೋಗೋದು. ಹೋಗಿ ಏನು ಮಾಡ್ತೀರಿ? ಸುಮ್ಮ ಕುಂದ್ರೆ ಯಾವಾಗ ಕೇಳ್ತಾಳ ಯಾವಾಗ ಕೇಳಲ್ಲ. ಅಯ್ಯೋ ನೋಡಿ, ಅದ್ರ ಸಸಿ ನೋಡಿ ಹ್ಯಾಂಗೆ ಕೂತದ್ರ ಬಾಯ ಮಣ್ಣು ಕಲ್ಲು ಕಲ್ಲು ಕುಂತಂಗೆ. ಯಾವತ್ತು ಹತ್ತಿ ಸತ್ರ ಒಂದು ನನಗೆ ಕಣ್ಣ ನೀರು ತೆಗಿಲಿ ತಂಗಿ, ಇಂಥ ಸ್ವಸ್ಥರು ಯಾರಿಗೂ ಸಿಗಬಾರ್ದೆವ. ಏನು ಮಾಡ್ಬೇಕು? ಯಾವ ಸಿಕ್ಕಾವ ಹೇಳ್ತೀನಿ. ಒಂದು ಸಾವನ ಸುಮ್ಮ ಸುಮ್ಮನೆ ಹೇಳೋದು. ಊರಾಗಿನ ಮಂದಿ ಹೇಳ್ತೀನಿ ಕಣ್ಣ ಏನ ಸತ್ತವ್ರ ಮನೆಯವ್ರಿಗಿಂತ ಮಗ್ಗುಲ ಮನೆಯವ್ರು ಹೇಳೋದು ಭಾಳ. ಮಲ್ಲವ್ವ ನಿನ್ನ ದೈವ ಸುಮಾರದ ಮಲ್ಲವ್ವ. ಹೌದು, ಆಕಿನ ದೈವ ಸುಮಾರು ಇದ್ದಿದ್ದು ನೀ ಯಾಕೆ ಹೇಳಕತ್ತಿದ್ದೆ? ಆಕೆ ಗೊತ್ತಾಗ್ಯದಕ್ಕೆ, ಅವ್ನು ಆದ ಬಳಕೆ ಗೊತ್ತಾಗ್ಯದ ಆಕೆಗೆ. ಹೇಳ್ತೀನಿ ಇವಾಗ ಸಾವುಕಾರ್ತಿ ಒಂದು ಸೌನ್ ಹೊಳ್ಳಾಕತ್ಲು ಓಣ್ಯಾಗ, ನಾ ಬಾ ನೀ ಬಾ, ಯಕ್ಕ ದೇವ್ರು ನಿನಗೆ ಅನ್ಯಾಯ ಮಾಡಿದ್ನ ಅಕ್ಕ, ಕುಂತು ಕೂತಲೆ ಬಾದ್ನೆಲೆ ಅಕ್ಕ, ನಿನಗೇನು ಹೇಳಾರ್ದೆ ಕೇಳಾರ್ದೆ ಬಾದ್ನೆಲೆ ಅಕ್ಕ. ಇದು ಸತ್ತಂಗೆ ಬಿದ್ದಿದ್ದು ಆಕಿ ಒಬ್ಬಕ್ಕಿಗೆ ಗೊತ್ತದ, ಯಾರಿಗೆ ಗೊತ್ತಿಲ್ಲ, ಅವ್ನಿಗೆ ಒಬ್ಬನಿಗೆ ಗೊತ್ತದ. ಎಲ್ಲ ಮಂದಿ ಕೂಡಿಬಿಡ್ತು ಊರಾಗ ಅಂದ. ಮತ್ತೆ ಹಿರಿಯರು ಬರ್ತಾರೆ ನೋಡಿ, ಗೌಡ್ರು ಶ್ರೀಮ ಅವರೆಲ್ಲ ಹಿರಿಯರು ಬಂದಂದ ಹಲೋ ಎಲ್ಲ ಕಡೆ ಫೋನ್ ಹೊಡೆದ್ರು. ಬೀಗರು ನೆಂಟರು ಯಾರು ಟ್ರಾಕ್ಟರ್ ತೊಗೊಂಬ, ಯಾರು ಲಾರಿ ತೊಗೊಂಬ, ಕಾರ್ ತೊಗೊಂಬ, ಸೈಕಲ್ ಮೋಟರ್ ತೊಗೊಂಬ, ಕಂಡಂಗೆ ಜನ ಸೇರ್ತು. ಇವ ಮಗ ಅಂದ ಇದಕ್ಕೆ ಚಂದಾಗ ಅಂದ ಅಗದಿ ಮೈಗೆ ತೊಳೆದು, ಇದು ಸತ್ರೆ ಆ ಕಡೆ ಅಳಗಿಡ್ಬೇಕಲ್ಲ, ಇದಕ್ಕೆ ಚಂದ ತೊಳೆದು ಮೈಗೆ ತೊಳೆದು ದಿನ ಇದೇನು ಜೀವನದಾಗ ವಿಭೂತಿ ಹಚ್ಚಿದ್ರೆ ಅವತ್ತು ರಬ್ಬಾಗಿ ವಿಭೂತಿ ಹಚ್ಚಿ ಅಗದಿ ರುಮಾಲಿಗೆ ಮಾರಿ ಸುತ್ತಿಸ್ ಕುಂದ್ರಸು ಕೂತ. ಜರಾ ಕಣ್ಣು ತೆಗದ ಅಲ್ಲೇ, ಜರಾ ಕಣ್ಣು ತೆಗೆದ 500 ಮುಂದೆ ಕೂತಾನ, ಕಟ್ಟಿಗೆ ಕೂತಾನ ಅಲ್ಲೇ. ಯಪ್ಪು ಒಂದು ಕಣ್ಣು ಮುಚ್ಚದ. ಹೇಳ್ತೀನಿ, ಅಳವರು ಅಳ್ತಾರೆ, ಕರೆಯವರು ಕರೀತಾರೆ. ಸಾಯಂಕಾಲ 5 ಆಯ್ತು. ಎಲ್ಲ ಕಡೆ ಹೆಣ್ಮಕ್ಳು ಬಂದರು, ಗಂಡಸ ಮಕ್ಕಳು ಬಂದರು, ಎಲ್ಲರೂ ಬಂದರು. ಎಲ್ಲರೂ ಅಪ್ಪ ನಮಗೆ ಮೋಸ ಮಾಡುವಾದೆ ಅಪ್ಪ, ನಮಗೆ ನೀ ಏನು ಹೇಳಿಲ್ಲ ಅಲ್ಲಿ ಅಪ್ಪ. ಇವು ಮಕ್ಕಳು, ಅವು ಹೆಣ್ಮಕ್ಳು ನನಗೇನು ಕೊಟ್ಟು ಹೋಲಿಲ್ಲ ಅಲ್ವ ಅಪ್ಪ. ಅವು ಹೆಣ್ಮಕ್ಳು ಅಂತ ಸೌಂಡ್ ಹೊಡ್ಕೊಳಕತ್ತಿದ್ದು. 5 ಆಯ್ತು. ಏ ಮೊದಲ ದೊಡ್ಡ ಶರೀರ, ಎಲ್ಲರ ಹೆಣ ಸೋರ್ಗಿರಿತ್ತು, ಎತ್ರಿ ಎತ್ರಿನ 5 ಆಯ್ತು ಅಂತ ಕೊಡೋದು. ಆಯ್ತು ಎತ್ರಿ ಅನ್ನೋದ್ರಾಗ ಆಕಿ ಹೆಣ್ತೇನಲ್ಲೋ, ಅಣ್ಣ ಅವನು ಎತ್ತಬೇಡ್ರಿ ಅಪ್ಪ, ಅವ ಸತ್ತಿಲ್ರೇ ಅಣ್ಣ ತಿಕ್ಕಿ, ಅವ ಸತ್ತಿಲ್ರೇ ಅಣ್ಣ ತಿಕ್ಕಿ ಅಳ್ಳಕತ್ತಾಳ. ಅವು ಊರಾರ ಮಂದಿ ಹಿರಿಯರು ಇಲ್ಲ, ಅವು ತಾಳಕು ಸಮಾಧಾನ ಮಾಡ್ಕೊ ಸಮಾಧಾನ ಮಾಡು. ಅದಕ್ಕೆ ಆ ಕಡೆ ಒಯ್ದ್ರ ತಾಕ, ಏ ಕರ್ಕೊರಿ ಹಿಂದಕ್ಕೆ ಕರ್ಕೊರಿ ಹಿಂದಕ್ಕೆ ಕರ್ಕೊರಿ, ಇರ್ಲಿ ಅವ ಸಮಾಧಾನ ಮಾಡ್ಕೋರಿ.
ಹೇಳ್ತೀನಿ ಇದಕ್ಕೆ ಆ ಕಡೆ ದಬ್ಬಿದ್ರು, ಇದು ಹೆಣ ಎತ್ತಿದ್ರು, ಒಯ್ದು ವಿಮಾನದಾಗ ಕುಂದರ್ಸಿದ್ರು. ಹಿಂಗೆ ನಾಲ್ಕು ಮಂದಿ ಹಿಡಿದು ಎತ್ತಿದ್ರು. ಅದು ನಾಲ್ಕು ಮಂದಿ ಏಳು ಹೆಣ ಅನ್ನೋದು <laughs> ಅದು ಕೊಂಡಾಬಿಡಿ ದಪ್ಪ ಹೆಣ. ಇನ್ನು ನನ್ನಂತವಕ್ಕಾದ್ರೆ ನಾಲ್ಕು ಮಂದಿ ಎತ್ತಾರ. ಅದು ದೊಡ್ಡ ಹೆಣ, ಅದು ದೊಡ್ಡ ಸಾವುಕಾರ ಹೆಣ. ನನ್ನಂಥವ್ರು ಐದಾರು ಮಂದಿ ಹಾಕಿದ್ರು ಅವ್ನ ಹೆಣದಾಗ. ಹೇಳ್ರಿ ಪಾಪ ಅಂತ ಹೆಣ ಹೇಳ್ತೀನಿ ನಿಮಗೆ, ಎಲ್ಲವೂ ಕೂಡ ಒಂದು ಎತ್ತುದು ಎತ್ತದು ಕೂಡ ಮ್ಯಾಲ ಕೂತ್ನಲ್ಲ, ಕೂತ್ಕೊಂಡು ಜರಾ ಕಣ್ಣು ತೆಗೆದು ನೋಡ್ದ. ಅವ 500 ಅದು ಹೆಣದ ಮುಂದೆ ಏನವ, ಇಲ್ಲೇ ಹೆಣದ ಮುಂದೆ ಅದನ್ರಿ. ಹಂಗೆ ಮಾಡ್ಲತ್ ಮತ್ತೆ ಗಪ್ಪನೆ ಕಣ್ಣು ಮುಚ್ಚದ. ಹೀಗೆ ಹೆಣತಿ, ನಿನ್ನ ಬಾಯ ಮಣ್ಣು ತುಂಬಲಿ, ನೀ ಸಾಯ್ಲಾರ್ದೆ ನಿನ್ನ ಕುಣಿಗೆ ಒಯ್ಲಕತ್ರ ಅವ್ವ, ನಾ ಯಾಗ ಮಾಡ್ಲಿ ಅವ್ವ. ಮಗಳಿಗೆ ಅಂದ ಹೇಳ್ತಾಳ, ಮಗಳ ನಿಮ್ಮಪ್ಪ ಸತ್ತಿಲ್ಲ ಯವ್ವ, ಇರ್ಲಿ ಅವ ನಮ್ಮ ದೈವದಾಗ ಇಟ್ಟ ಪಡ್ಕೊಂಡು ಬಂದೇವಿ ಇಟ್ಟೆ ತಾಕೆ ಹೇಳ್ತಾಳ. ಏನ್ರಿ ಗಂಡಸ್ ಮಕ್ಕಳಿಗೆ ಅದು ಹೇಳ್ತಾಳ, ಮಗ ನಿಮ್ಮಪ್ಪ ಸತ್ತಿಲ್ಲ ಯಪ್ಪ, ಸುಮ್ ಸುಮ್ಮನೆ ಕುಣಿಗೆ ಒಯ್ಲಕತ್ತಾರ ತಮ್ಮ, ಹೋ ಹೇಳ ಯಪ್ಪ. ಈಕಿ ಅವ ಅಂದ್ರೆ ಇರ್ಲಿ ಅವ್ವ ಇರ್ಲಿ, ಏನ್ ಮಾಡುದು ಅವ ಮೂಗೇರ್ಸ್ಕೋ ತವ ತಿರುಗಲ. ಇದ್ರ ಮಾತೇ ಯಾರು ಕೇಳಲ್ರು. ಹೇಳ್ತೀನಿ ಹಂಗೆ ಒಯ್ದು ಹಣ ಒಯ್ದ್ರು, ಒಯ್ದು ಕುಣಿಮ್ಯಾಗಿಟ್ಟು ಕೊಳ್ಳನ ಅಲ್ಲಿ ಒಬ್ಬ ಯಾವನ ಅಂದ, ಏ ಯಾರೇ ಸ್ವಾಮಿಗಳು ಕರ್ರಿ ಪಾದ ಇಡ್ಲಿ. ಅವ ಏನೋ ಸುತ್ತ ಹೆಣದ ಬಳಿ ಇದ್ದಿದ್ದೆ ಕುಡುಕ್ರೆ ಇರ್ತಾವ, ಚಲೋ ಮಂದಿ ಯಾವ ಹೆಣ ಬರ್ತಾರಂತೀರಿ ಈಗ. ಯಾಕಂದ್ರೆ ಹೆಣ ನಮ್ಮ ಮಠದ ಮಂದಿ ಹೋಗ್ತಿರ್ತಾವ, ಮಜಾ ಇರ್ತದ ನೋಡ್ಬೇಕು ನೀವು. ಏನ್ರಿ ನಮ್ಮಲ್ಲಿ ಏನು ಮಾಡ್ತಾವ, ಹಿಂದ್ಕ ಮುಂದಕ ಒಯ್ತಾವ ಅದು ಹೆಣ. ಅದು ಒಯ್ಯೋದ್ರಾಗ ಒಮ್ಮೆ ತಲೆ ತೆಳ ಮಾಡ್ಕೊಂಡು ಬಿದ್ದಿರ್ತದೆ. ನಮ್ಮಲ್ಲಿ ವಿಮಾನ ಗಿಮಾನ ಮಾಡಲ್ರಿ, ನಮ್ಮ ಕಡೆ ವಿಮಾನ ಅದು ಮಾಡಲ್ಲ. ಸುಮ್ಮನೆ ಎರಡು ಕಟ್ಟಿಗೆ ಹಿಂಗೆ ಅಡ್ಡ ತಿಡ ನಿಚ್ಚುಣಿಕೆ ಮಾಡ್ದಂಗೆ ಮಾಡಿ ಕಣಿಕೆ ಹಾಕಿ ಅದ್ರ ಮ್ಯಾಗ ಕುಂದಿರ್ಸಿರ್ತಾವ. ಅದು ಅವು ಮೊದಲ ಕುಡ್ದಿದ್ದಿರ್ತಾವ. ಒಂದು ಹಿಂಗೆ ಹಿಂದ್ಕ ಮುಂದ್ಕೊಂಡು ಜೊಗ್ಗಾಡಿದ್ರೆ ಒಂದು ಕಾಲು ಎಡವುತ್ತಂದ್ರೆ ಬಿತ್ತದ ಎಡ ಮೈ ಮ್ಯಾಗ ಹಾಕೊಂಡು ಬೀಳೋದು. ನೋಡ್ಬೇಕು, ಸತ್ತಲ್ಲಿ ಭಾರಿ ಮಜಾ ಇರ್ತದ. ನಮ್ಮಲ್ಲಿ ಒಂದು ಘಟನೆ ಆಯ್ತು ಹೇಳ್ತೀನಿ ನಾನು ನಿಮಗೆ. ನಾ ಎಲ್ಲರೂ ಯಾರೇ ಸತ್ತಿದ್ರು ಅಂತಂದ್ರೆ ಕುಣಿಗೆ ಹೋಗಲ್ಲ, ಮಣ್ಣು ಕೊಡ್ಲಕ್ಕೆ ಹೋಗಲ್ಲ. ಅವ್ರ ಮನೆಗೆ ಹೋಗಿ ಅಂದ್ರೆ ಹೆಣಕ್ಕೆ ಒಂದು ಹಾರ ಹಾಕ್ಯಂದ ಬರ್ತೀವಿ, ಒಂದು 2 ಮಿನಿಟ್ ನಿಂತಿಂದ ಬರ್ತೀವಿ. ಒಬ್ಬರ ಮನೆಗೆ ಹೋಗಿದ್ದೆ. ಅದೇನು ನಾನು ಮಠಕ್ಕೆ ಬರೋದಲ್ಲ ಹೋಗೋದಲ್ಲ ಅದು. ಸುಮ್ಮ ಈಗ ಊರಾಗ ಅಂದ್ರೆ ಲಿಂಗಾಯತರು ಸತ್ತದ, ಏ ಅಪ್ಪವ್ರು ಬಂದಿಲ್ಲ ತಂತಾರ ಬಾ ತಿಳ್ಕೊಂಡು ಸುಮ್ಮ ಹೋಗಿದ್ದೆ ಒಂದು ಹಾರ ತೊಗೊಂಡು ಹೋದೆ. ಅದ್ರ ಕೊಳ್ಳೆ ಒಂದು ಹಾರ ಹಾಕದೆ. ಅದು ನಾವು ಹೋದ ಕೂಡಲೇ ಅಪ್ಪರ್ ಹೊಂಟ್ರೆ, ಆ ಅಪ್ಪರ್ ಬಂದ್ರೆ ಗಪ್ಪರಿ ಗಪ್ಪರಿ, ಒಟ್ಟು ಯಾರು ಒಳಲ್ಲ. ನಾ ಪೂರ ಅವ್ರ ಮನೆಯಿಂದ ಹೊರಗಾಗುತ್ತಾನ, ಯಾರು ಒಳಲ್ಲ. ಹೋಗ ಮಂಚದ ಮೇಲೆ ನಿಂತವನಿಗೆ ಹಾರ ಗೀರ ಹಾಕಿ ಬಂದು ಕೆಳಗೆ ಬಂದಿಂದ 1 ಮಿನಿಟ್ 2 ಮಿನಿಟ್ ನಿಂದಿರ್ತೀನಿ. ನಾ ಒಂದು ಮೌನ ಆಚರಣೆ ಮಾಡ್ದಂಗೆ ಬಂದು ನಿಂದಿರ್ತೀನಿ. ಎಲ್ಲರೂ ಇರ್ತಾರೆ, ಊರನ್ನ ಎಲ್ಲ ಇರ್ತಾರೆ. ಹಂಗೆ ನಿಂತೀನಿ. ಸತ್ತವನು ಹೆಣ್ತಿ ನನ್ನ ಮಗಲು ಹೇಳ, ನಾನು ನೋಡೇ ಇಲ್ಲ. ನಾ ಹಾರ ಹಾಕಿ ಬಂದು ಕಾಯಿ ಹೊಡೆದಂದ ಇಲ್ಲಿ ಬಂದೆ ಅಂದ್ರೆ ನಿಂತೀನಿ. ಒಮ್ಮೆ ಆಕಿ ಏನು ತಿಳಿತಾರೆ, ಏನಂದ್ರಿ ಅಂದ್ಲಾಯ್ತು. ಒಮ್ಮೆ ಏನಂದ್ ಒಮ್ಮೆ ಚೀರದು ಕೂಡ ನನ್ನ ಕೈ ಕಾಲು ಗಡ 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 ಏನಂದ್ರಿ ಅಂದ್ಲು. ಹಂಗೆ ಹೋಗಿ ಗಂಡನ ತೊಡಿ ಮೇಲೆ ಬಿದ್ದು ಒಂದು ಸವನ ಅಳ್ಳಕತ್ಲು. ಊರಾಗೆಲ್ಲ ಕಿತ್ತ ಪುರಾಣಕ್ಕೆ ನೀವೇ ಮುಂದೆ ಕುಂದಿರ್ತಿಯಲ್ಲೋ ನನ್ನ ರಾಜ, ಊರಾಗೆಲ್ಲ ಕಿತ್ತ ಹೆಚ್ಚಿ ಪಟ್ಟಿ ನೀನೇ ಕೊಡ್ತಿದ್ದಲ್ಲೋ ರಾಜ. ಆ ಮಗ 5 ರೂಪಾಯಿ ಪಟ್ಟಿ ಕೊಟ್ಟಿಲ್ಲ ನನ್ನ ಮಠಕ್ಕೆ. ಅವ ಪುರಾಣ ರೀ ಬಿಡಿ, ಪುರಾಣ ಸಮೀಪಿಸೋದಕ್ಕೆ ಹಾಯ್ದಿಲ್ಲ. ಅದು ಎಲ್ಲರೂ ಕುಡಿದು ತಿರ್ಗಾದದು. ಅದಕ್ಕೆ ನಾನು ಪುರಾಣ ಪ್ರವಚನ ಪುಣ್ಯಕತೆ ಗೊತ್ತ ಅನ್ನೋದಕ್ಕೆ.
ಈಗ ಒಂದು ಸವನ ಹಳ್ಳಕತ್ತಾಳ, ಇನ್ನ ಏನೇನು ವರ್ಣನೆ ಮಾಡ್ತಾಳೆ ನೋಡ್ಬೇಕತ್ತಾಳ. ನಿತ್ಯ ಮಗ ನಾನು ಹೇಳ್ತಾರಕ್ಕೆ ಇಟ್ಟು ಚಂದ ವರ್ಣನೆ ಮಾಡಕತ್ಲು. ಈ ಊರಾಗ ನಿಂದಿಂದೆ ಬೆಳಕಿತ್ತಲೋ ನನ್ನ ರಾಜ. ಅದು ನೋಡ್ತೆ ಕೆಟ್ಟ ಕರಿಮಾರಿದು ಹಡ್ತಿ ಕುಡಿದು ಸಿಗರೇಟ್ ಸೇದಿ ಕೆಟ್ಟ ಸುಟ್ಟು ಇದ್ಲಾದಾಗ ಆಗಿದ್ದ. ಅವನಿಗತ್ತಾಳ, ನಿಂದಿಂದೆ ಬೆಳಕಾಗಿತ್ತಲ್ಲೋ ನನ್ನ ರಾಜ, ನೀ ಯಾವತ್ತು ಮಾಡ್ದಾಗೆ ಇರ್ತಿದ್ದಲ್ಲೋ ರಾಜ, ನೀ ಪಟ್ಟಿ ಅಂದ ನೀನೇ ಮೊದಲು ಕುಡ್ತಿದ್ದಲ್ಲೋ ರಾಜ, ಎಲ್ಲಕ್ಕಿಂತ ಪುರಾಣಕ್ಕೆ ನೀನೇ ಮುಂದೆ ಕುಂದಿರ್ತಿಲ್ಲೋ ರಾಜ, ನೀ ಅಪ್ಪೋರಿಗೆ ಕರೆಸ್ಬೇಕು ಕರೆಸ್ಬೇಕಂತಿದ್ದಿ, ಈಗ ಅಪ್ಪೋರು ಬಂದಾರ ನೋಡಿ ಕರ್ಕೋ ಆತಾಳ. ಯಾಣಕ್ರಿ? ಹ್ಞೂ, ಅಪ್ಪೋರು ಬಂದಾರ ನೋಡಿ ಕರ್ಕೋ ಅಂದ್ಕೊಳ್ಳ ನಾನು ಕೈಕಾಲು ನಡುಗಲಕತ್ಬಿಟ್ಟು. ಯಾಕಂದ್ರೆ ಈಗ ಹೆಂಡ್ರ ಮಾತು ಕೇಳೋದು ಭಾಳ, ಮತ್ತು ಈಕಿನ ಮಾತು ಕೇಳಿ ನಾನು ಕರ್ಕೋತಂದ್ರೆ ಏನು ಮಾಡಲಿ? ಇನ್ನ ನಾ ಸಣ್ಣವ, ಇನ್ನ ಮಠ ಗಿಟ ಕಂಡಾಬಿಟ್ಟು ಕಟ್ಟವ ನಾನು. ಹಾಂ, ಚಂದ ಅಂತಾಳ್ರಿ, ನೀ ಅಪ್ಪವ್ರಿಗೆ ಕರಿಬೇಕು ಕರಿಬೇಕು ಅಂತಿದ್ದಿ, ಅಪ್ಪರು ಬಂದಾರ ನೋಡಿ ಕರ್ಕೋರು ನನ್ನ ರಾಜ. ನನಗೆ 4-5 ದಿವಸ ಊಟ ಮಾಡಿಲ್ಲ ಏನ್ರಿ, ಜ್ವರ ನಿಂತಿಲ್ಲ ಅಂಜಿ. ಮತ್ತು ಇದು ಯಾವಾಗ ಬರ್ತದೋ ಯಾವಾಗ ಹೋಯ್ತದೋ ಯಾವಾಗ ಬರ್ತದೋ ಯಾವಾಗ. ಹೆಂಡತಿ ಮತ್ತೆ ಕೇಳಿ ಬಂದು ಹೋಯ್ತಂದ್ರೆ ಏನು ಮಾಡಬೇಕು? ಮಜೆ ಇರ್ತದ. ಪಾಪಲ್ಲಿ ಒಯ್ದು ಕುಣಿಮ್ಯಾಗ ಇಟ್ಟಾವ. ಇಟ್ಟುಕೊಳ್ಳನ ಒಬ್ಬ ಅಂದ, ಏಯ್ ಯಾರೇ ಗುರುಗಳಿಗೆ ಕರ್ರಿ, ಪಾದ ಇಡ್ಸೋನು. ಅವ ಇನ್ನೊಬ್ಬ ಏನದ ಕುಡ್ದಿದ, ಏಯ್ ಅದಕ್ಕೇನು ಪಾದ ಇಡಿಸ್ತಾನೆ, ಅದೇನು ದಾನ ಕೊಟ್ಟೆ ಧರ್ಮ ಕೊಟ್ಟೆ, ಸುಮ್ಮ ಇಡು ಮಣ ಮಣ ಇಡು ಅಂದ್ಕೊಳ್ಳಿ. ಎಟ್ಟು ಆಯ್ತು, ಎಟ್ಟು ನಾ ಇಟ್ಟು ಹೋಗು ನೀ ಇಟ್ಟು ಹೋಗು, ಮಣ್ಣು ಉಗ್ಲಕತ್ತು ಉಗ್ಲಕತ್ಕೊಂಡು ಇಲ್ಲಿ ಬತ್ತು ಗಪ್ಪೆ ಕೂತ ಮಣ್ರಿ ಟೊಂಕಿ ಬತ್ತು ಅಟ್ಟ ಗಪ್ಪೆ ಕೂತಾನ. ಯಾವಾಗಂದ್ರೆ ಸ್ವಲ್ಪ ಹಿಂಗೆ ಕಣ್ಣು ತೆಗೆದು ನೋಡ್ದ, ಅವ 500 ಮುಂದೆ ನಿಂತಾನ. ಗಪ್ಪನೆ ಕಣ್ಣು ಮುಚ್ಚ ಹೇಳ್ತಾನೆ ನಿಮ್ಗೆ, ನಾ ಹೇಳಿ ನೀ ಹೇಳಿ ಸಲಿಕಿಲೆ ತೊಗೊಂಡು ಎಳೆದೇ ಎಳಿಲಕತ್ತು. ಇಲ್ಲಿಗೆ ಬತ್ತು ಕುತ್ತಿಗೆಗೆ ಬತ್ತು. ಅವ ಸ್ವಾಮಿ ಏನಂದ, ಪರಮಾತ್ಮ ಅಂದ, ಏ ತಮ್ಮ ಮಣ್ಣು ಹಾಕ್ಬಿಡ್ತಾಡ್ರಿ ಒಂದು 2 ಮಿನಿಟ ಆ ಸಾವ್ಕಾರ ಜೋಡಿ ಮಾತಾಡೋದದ ಅಂದ. ಇವು ಮೊದಲೇ ಕುಡ್ದಿದ್ದು ಅಬಾ ಬಾ ಬಾಬಾ ಏನು ದೊಡ್ಡ ಸ್ವಾಮಿನಿ ಅವು ಕುಡಿದು ನಿಷೇಧ ಸ್ವಾಮಿಗೂ ಬೈಲಕತ್ವೆ. ಅಲ್ಲ ಒಂದು ಮುಂಜಾನೆ ಸತ್ತದ ಈಗ ಮಾತಾಡಿಸ್ತೆ, ಸುಮ್ಮ ಹೋಗ ಏ ಸ್ವಾಮಿ ತೆಲಿಗಿಲಿ ಕೆಟ್ಟದ್ ನಡಿ ನಡಿ ನಡಿ. ಇಲ್ರಪ್ಪ ಒಂದು 2 ಮಿನಿಟ್ ಅಂತ ತಡ್ರಿ, ಅದಕ್ಕೆ ಮಾತಾಡಿಸ್ತೀರಿ ಇವ ಸ್ವಾಮಿ ಅಂತಾನೆ. ಸುಮ್ಮ ಹೋಗ ತಲೆ ತಿನ್ಬಿಡ್ತಡೆ ಎಲ್ಲ ಒಟ್ಟ ಅವು ನೀವು ಒಟ್ಟೆ ಮಾತಾಡಕೊಡಲ್ಲ. ಕಡೆಗೆ ಒಬ್ಬ ಹಿರಿಯ ಮನುಷ್ಯ ಅಂದ, ಏನು ಮಾತಾಡ್ತಾರೆ ಮಾತಾಡ್ರಿ ಮಾತಾಡ್ಲಿ ಕೊಡ್ರಿ ಒಂದು ಮಿನಿಟ. ಏನಾಕದ ಒಂದು ಮಿನಿಟ್ನಾಗ ಏನು ಹೆಣನ ತಿರುಗಿ ನಿಂದಿರ್ತದನು? ಒಂದು ಮಿನಿಟ ಮಾತಾಡ್ಲಿ, ಏನು ಮಾತಾಡ್ತಾರೆ ಮಾತಾಡ್ಲಿ. ಹಾಂ ಬಾ ಬಾರೋಪ್ಪ ದೊಡ್ಡ ಪವಾಡ ಪುರುಷ ಬಾ. ಅವ್ರಿಗೆ ಸ್ವಾಮಿ ಸಾವ್ಕಾರ ಅಂದ, ಮಾಡ್ದ ಮಣ್ಣ ಕೂತು. ಅವ ಸ್ವಾಮಿ ಮಾತಾಡ್ಸಕತ್ತಾನ್ರಿ, ಸಾವ್ಕಾರ ಅಂದ, ಅಂದ. ಅವು ಗಾಬರಿ ಅದು ಸುತ್ತಮುತ್ತ ನಿಂತಿದ್ದು ಹ್ಞೂ ಅಲ್ಲಕತ್ತದಲ್ಲ. ನೀ ನನಗೊಂದು ಕಾಳು ದಾನ ಮಾಡಬೇಡ, ಒಂದು ಪೈಸಾ ದಾನ ಕೊಡಬೇಡ, ನೀ ಎದ್ದು ಬಾ ಅಂದ. ಮಂಡ ಕೂತ್ ಏನಂದವ, ಕರೆ ನನ್ನ ತಲೆ ಮೇಲೆ ಕೈ ಟಾಣಿ ಮಾಡಿ ಹೇಳು ಅಂದ. ನಾ ಏನು ನೀಡಬಾರ್ದಿಲ್ಲ, ಇಲ್ಲ ಇಲ್ಲ ನೀಡೋದಿಲ್ಲ, ಜೋಳ ನೀಡೋದಿಲ್ಲ, ಇಲ್ಲ ರೊಕ್ಕ ನೀಡೋದಿಲ್ಲ.
ಹಂಗದ ನಾ ಎದ್ದಿತ್ತು ನನ್ನ ತಲೆ ಮೇಲೆ ಕೈ ಇಟ್ಟು ಆಣಿ ಮಾಡಿ ಹೇಳು, ಸತ್ಯವಾಗಲಪ್ಪ ನೀ ಏನು ನೀಡಬೇಡ, ಎದ್ದು ಬಾ ಅಂತ. ಹೇಳಕ್ಕೇನು ಬರ್ತದೆ, ಇಲ್ಲಿ ತನಕ ಹೋದಾವ, ಅದು ಹ್ಯಾಂಗೆ ಮಾಡ್ಬೇಕು? ಏ ಕೆದರ್ ಕೆದರ್ ಎತ್ಕೊಂಡು ನಾ ಕೆದರ್ ನೀ ಕೆದರ್ ತಂದು ಇದು ಕೆದರದ ಕೂಡಲೇ ಎದ್ದು ಓಡಾಕತ್ ಬಿಡ್ತಿದ್ದು ಕುಣ್ಯಾಂದ ಎದ್ದು. ಸಾವ್ಕಾರ ಮುಂದೆ ಸಾವ್ಕಾರ ಓಡಾಕತ್ತ, ಅವನ ಹಿಂದೆ ಅವ್ನ ಹೆಂಡತಿ ಓಡ್ಲಾಕತ್ಲು, ಹಿಂದಿಂದ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಓಡಾಕತ್ತು. ಅಲ್ಲಿ ಮಣ್ಣು ಕೊಡಕ್ಕೆ ಹೋದವ್ರು ಎಲ್ಲರೂ ಕುಣಿಬಲಿ ಹಾಕಿರ್ತಾರೆ, ಆ ಗಿಡದ ಕೆಳಗೆ ಈ ಗಿಡದ ಕೆಳಗೆ ಕೂತಿರ್ತಾವಲ್ಲ, ಅಲ್ಲಿ ನೋಡುವ ನಿಮ್ಮ ಸಾವ್ಕಾರ ರಣ ಎತ್ತದ ರಣ ಎತ್ತದ ತಂದು ಎಲ್ಲವೂ ಅವು ಓಡಾಕತ್ತು. ಹೇಳ್ತೀನಿ ಓಡಿ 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 ಮನೆಗೆ ಬತ್ತು. ಬಂದು ಕೂಡ ಅವ್ನ ಹೆಂಡತಿ ಹಿಂಗೆ ತಿರುಗಿಸಿ ಕೊಟ್ಲು ನೋಡಿ, ಎರಡು ಎರಡು ಕ್ವಾಟ್ಲು ಮುಂಜಾನೆ ಉಪವಾಸ ಕೂತಿದ್ದು ಒಂದು ಸಂಕಟ. ಏನ್ರಿ ಹೇಳ್ತೀನಿ, ಎರಡು ಕ್ವಾಟ್ಲು ಯಾಕ ನನಗೆ ಕೊಡ್ಲಕತ್ತಿದಿ ಅಂದ. ಅವಾಗಕ್ಕೆ ಹೆಂಡತಿ ಅಂದ್ಲು, ನಿನ್ನ ಬಾಯ ಮಣ್ಣು, ನಿನ್ನ ಕುಣ್ಯಾಗ ಕುಂದ್ರಿಸಿ ಮ್ಯಾಲ ಮೂರು ಮುಲ್ಲಂಗಿ ಊರ್ಲಿ, ಏನ್ರಿ ನಿನ್ನ ಹೆಣದ ಮೇಲೆ ನವಣಿ ಬಿತ್ತಲಿ. ಆಕಿ ಗಂಡಗ ಬಾಯಿಗೆ ಬಂದಿಂದ ಬೈಕೋತ ನಿನ್ನ ಬಾಯ ಮಣ್ಣು ಕರಿಕರ ಸತ್ತಿದ್ರೆ ಬೇಸಿತ್ತಲ್ಲ ಅಂದ್ಲು. ಯಾಕ ಅಂದ, ಯಾಕ ಅಂದ, ನೀ ಕರಿಕರ ಸತ್ತಿದ್ರೆ ಬೇಸಿತ್ತು, ಊರು ದೊಡ್ಡ ಸೌಕರ್ಯ ಸತ್ತನ ಹತ್ತಿಕೊಂಡಂದು 1 ಲಕ್ಷ ರೂಪಾಯಿ ಮಣ್ಣು ಕರ್ಸ್ತಂದಾರ ನಿನ್ನ ಬಾಯ ಮಣ್ಣು ಅಂದ. ಹಾಗೆ 1 ಲಕ್ಷ ರೂಪಾಯಿ ಮಣ್ಣು ಕರ್ಸ್ತಂದಾರ. ಏನ್ರಿ 1 ಲಕ್ಷ ರೂಪಾಯಿ ಮಣ್ಣು ಖರ್ಚು ತಂದಾರ. ಏ ಅವನು ಅದು ಯಾರಿಗೆ ದಾನ ಮಾಡಿ ಕುಡೀರಿ ಕುಡೀರಿ ಕುಡೀರಿ, ಏ ನಾಷ್ಟ ಮಾಡ್ರಿ, ಚೂಡತ್ತೀರಿ ಸುಸ್ಲತ್ತೀರಿ, ಉಪ್ಪಿಟ್ಟು ಮಾಡ್ರಿ, ಹಿಂಗೆಲ್ಲ ತಿಂದು ತಿಂದು 1 ಲಕ್ಷ ರೂಪಾಯಿ ಮಣ್ಣು ಖರ್ಚು ಮಾಡ್ಯಾವ. ಯಾವಾಗ ಯಾಕೆ ಅಂದ್ಲು, ನೀ ಕರೆಕರೆ ಸತ್ತಿದ್ರೆ ಬೇಸಿತ್ತಲ್ಲ, 1 ಲಕ್ಷ ರೂಪಾಯಿ ಮಣ್ಣು ಖರ್ಚು ಮಾಡ್ಯಾರ, ಆತು ಕಲಸ ಆಯ್ತು, ಕರ್ಕರ್ನೆ ಸತ್ತೋಯ್ತು. ಏನು ಮಾಡೋದು? ಇವು ನಮ್ಮ ಜೀವನ, ಇವು ನಮಗೆ ನಾಳೆ ಆಗ್ಬೇಕು, ನಾಡ್ದು ಆಗ್ಬೇಕು, ಇನ್ನು 10 ವರ್ಷಕ್ಕೆ ಆಗ್ಬೇಕು, 1 ವರ್ಷಕ್ಕೆ ಆಗ್ಬೇಕು, ಹಿಂಗೆಲ್ಲ ನಾವು ಜೀವನ ಇಟ್ಟಿರ್ತೀವಲ್ಲ. ಶರಣರ ಜೀವನ ಹಂಗಲ್ಲ.